ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to the channel Namitha vlogs in Kannada. Friends, ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನೈಟ್ ಆಯಿತು. ಸೊ ನಾವೆಲ್ಲರೂ ಸೇರಿಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಯಾವ ಜಾಗಕ್ಕೆ ಹೋಗ್ತಾ ಇದ್ದೀವಿ, ಏನು ಕಾರ್ಯಕ್ರಮ ನಡೀತಾ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಬನ್ನಿ.
ಫ್ರೆಂಡ್ಸ್, ಇನ್ನು ನಾವು ದೇವಸ್ಥಾನಕ್ಕೆ ನೈಟೇ ಟ್ರಾವೆಲ್ ಮಾಡಿದ್ವಿ. ಮಕ್ಕಳಿದ್ರು ಅಂತ ಹೇಳಿ ಮಕ್ಕಳನ್ನ ನಾವು ನಮ್ಮ ಅತ್ತೆ ಮಾವನ ಹತ್ರ ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ನೈಟ್ ನಾವು ರೀಚ್ ಆಗೋಷ್ಟರಲ್ಲಿ 11:45 ಆಗಿಬಿಟ್ಟಿತ್ತು. ಸೊ ಇನ್ನು ಇಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಹೇಳಿ ದೇವಸ್ಥಾನ ಹತ್ರ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ ಜಾತ್ರೆ ಎಲ್ಲ ಮಾಡಿದರು. ದೇವಸ್ಥಾನದಲ್ಲಿ ಎಡಗೊಂಡ ಅಂತ ಎಲ್ಲ ಆಗುತ್ತೆ. ಅದು ಶಿವರಾತ್ರಿ ಹಬ್ಬದ ಟೈಮಲ್ಲಿ ಮತ್ತು ದೀಪಾವಳಿ ಹಬ್ಬದ ಟೈಮಲ್ಲಿ ಕೂಡ ಆಗುತ್ತೆ. ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೀವೇ ನೋಡಿ. ಇನ್ನು ಇಲ್ಲಿ ಏನಕ್ಕೆ ಬಂದಿದ್ದೀವಿ ಅಂದರೆ ಸೇವೆ ನಡೀತಾ ಇತ್ತು ಕಬ್ಬಾಳಮ್ಮನ ಟೆಂಪಲಲ್ಲಿ. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ ಕಬ್ಬಾಳಮ್ಮನ ಸೇವೆ ಮಾಡೋದಕ್ಕೆ ಅಂತ ಹೇಳಿ.
ಸೊ ಫ್ರೆಂಡ್ಸ್, ನಾನು ಬಂದಿದ್ದೀನಿ ಈಗ ಕಬ್ಬಾಳ್ಗೆ, ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಸೇವೆ ಇತ್ತು, ಮರಿ ಹೊಡೆದು ಪೂಜೆ ಎಲ್ಲ ಮಾಡ್ತೀವಿ. ಸೊ ಯಾರ್ದು ಹರಕೆ ಅನ್ನೋದು ನಾನು ನಾಳೆ ಹೇಳ್ತೀನಿ, ಯಾರು ಇದು ಪೂಜೆ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ. ಸೊ ಇವಾಗ ನೈಟು ಇಲ್ಲೇ ಬಂದು ದೇವಸ್ಥಾನದಲ್ಲೇ ಹಾಲ್ಟ್ ಆಗಿದ್ದೀವಿ.
ಫ್ರೆಂಡ್ಸ್, ಇನ್ನು ಅವರು ಜನ ಜಾಸ್ತಿ ಬರ್ತಾರಂತ ಹೇಳಿ ಚೌಟ್ರಿ ಮಾಡ್ಕೊಂಡಿದ್ರು. ಇದೇ ನೋಡಿ ಚೌಟ್ರಿ. ಇನ್ನು ಅಲ್ಲಿ ಮರಿ ಕುಯ್ಯೋರು ಮತ್ತು ಅಡುಗೆ ಮಾಡೋರೆಲ್ಲ ಬಂದಿದ್ರು ಮುಂಚಿತವಾಗಿಯೇ, ಅಲ್ಲೇ ಮಲ್ಕೊಂಡಿದ್ದಾರೆ. ಸೊ ದೇವ್ರಿಗೆ ಹರಕೆಗೆ ಅಂತ ಬಿಟ್ಟಿದ್ದು ಕುರಿ ಇದೆ, ಮೇಕೆ ಇದೆ. ಸೊ ನೋಡಿ, ಮೇಕೆ ನಾನು ಮಾತಾಡಿದ್ರೆ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಯಿತ್ತು. ಇನ್ನು ಇದೆಲ್ಲ ಮುಗಿಸ್ಕೊಂಡು ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಟೆಂಪಲ್ಗೆ ಹೊರಟ್ವಿ. ಸೊ ಇದೆಲ್ಲ ಚೌಟ್ರಿ ಮಾಡಿದ್ದು ವ್ಯೂ ಇದು.
ಯಾರು? ಏನಕ್ಕೆ 50 ಕಿಲೋ ಇತ್ತು?
ಯಾರೂ ಇಲ್ಲ ಜನ.
ಬೆಳಗಿನ ಟೈಮು.
ಸೊ ಫ್ರೆಂಡ್ಸ್, ಇನ್ನು ಕಬ್ಬಾಳಮ್ಮನ ದೇವಸ್ಥಾನದಲ್ಲಿದ್ದೀವಿ. ಬೆಳಗ್ಗೆನೇ ದರ್ಶನ ಎಲ್ಲ ಆಯಿತು. ಪೂಜೆಗೆ ಅಂತ ಬಂದಿದ್ವಿ, ಪೂಜೆ ಕೂಡ ಆಯಿತು, ದರ್ಶನ ಕೂಡ ಚೆನ್ನಾಗಾಯಿತು. ಇನ್ನು ಅವರು ಮರಿ ಹೊಡೆದು ಸೇವೆ ಮಾಡ್ತಾರೆ. ಸೊ ಸೇವೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಸಾಯಂಕಾಲ ಆಗುತ್ತೆ ಮನೆ ಹೊರಡೋಕ್ಕೆ. ಸೇವೆ ಎಲ್ಲ ಹೇಗಿರುತ್ತೆ ಅಂತ ಹೇಳಿ ನಾನು ತೋರಿಸ್ತೀನಿ, ಬನ್ನಿ.
ಇದು ಸೊಪ್ಪು ಹೋಮದಲ್ಲಿ ಮಾಡಿ ತುಂಬ. ಸರಿ, ಇದು ಬನ್ರಿ.
ಈಗ ನಾವು ಇಲ್ಲಿ ಮರಿ ಕುಯ್ದೆ ಹೋಗಿದ್ರೆ, ಅದಕ್ಕೆ ಮೊದಲೇ ಹೋಗಿದ್ರ ಹೋಗ್ಬಿಟ್ಟು ಹೇಳ್ಬಿಟ್ಟು ಬಂದಿದ್ರೆ ಅವರೇ ಕೆಜಿ ಅಂತ ಕಟ್ ಮಾಡಿ ಅವರೇ ತಗೊಂಡ್ಬಂದು ಬಿಸಾಕೋರು.
ಹಾಂ.
ಫ್ರೆಂಡ್ಸ್, ದೇವ್ರಿಗೆ ಮರಿ ಅಂತ ಏನು ಬಿಟ್ಟಿದ್ರು ಅಲ್ಲ, ಅದು ಒಪ್ಪಿಗೆ ಮಾಡಿದಾಗಿದೆ. ಒಪ್ಪಿಗೆ ಕೊಟ್ಟಿರೋದಲ್ಲ ಅಣ್ಣ, ಒಪ್ಸಿರೋದು. ಇವರು ಬಂದು ವಾಣಿಯವರ ಯಜಮಾನ್ರು. ಸೊ ಇವ್ರು ಯಾರಂದರೆ ನಮ್ಮ ಚಿಕ್ಕಮ್ಮನ ಮಗಳ ಗಂಡ ಅಳಿಯ. ಹೇಳಿ ಅಣ್ಣ, ಏನು ಮಾಡ್ತಾ ಇದ್ದೀರಾ? ಮರಿ ಹೊಡಿತಾ ಇದ್ದೀರಾ?
ಪೇಪರ್ ಪೌಡರ್ ತರಿಸ್ಬಿಡಿ, ಏನು ಬೇಡ.
ಪೆಪ್ಪರ್ ಪೌಡ್ರಾ?
ಹಾಂ, ಇದಲ್ಲೇ ಕಾಫಿ ಕಾಫಿ ಕಾಫಿ.
ಕಾಫಿ ಲೋಟಗಳು ಗೊತ್ತಿಲ್ಲ.
ಬಕೆಟ್ ಎಲ್ಲಿದೆ? ಬಕೆಟ್ ಎರಡೇನಾ ಬಕೆಟ್ ಇರೋದು? ಐದು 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 ಬಕೆಟ್ ಅಷ್ಟೇನಾ?
ಇನ್ನು ಫ್ರೆಂಡ್ಸ್, ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ನಾವೇನೇ ಪುಳಿಯೋಗರೆ ಮಾಡಿದ್ವಿ. ಎಲ್ಲರಿಗೂ ಬೇಕು ಅಲ್ವಾ, ಏಜ್ ಆಗಿರೋರೆಲ್ಲ ಇರ್ತಾರೆ, ಅವರೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳೋದಿರುತ್ತೆ ಅಂತ ಹೇಳಿಬಿಟ್ಟು ನಾವು ಅಲ್ಲೇ ಪುಳಿಯೋಗರೆ ಮಾಡ್ಕೊಂಡಿದ್ವಿ ಟಿಫನ್ನು. ಇದಾದ ನಂತರ ಹಿಂದೆನೇ ನಾವು ಅಡುಗೆಗೂ ಕೂಡ ಶುರು ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಎಲ್ಲ ಮಟನ್ ಎಲ್ಲ ನಾವು ರೆಡಿ ಮಾಡಿಸ್ಕೊಂಡು, ಮಸಾಲೆ ಎಲ್ಲ ರೆಡಿ ಮಾಡಿಸ್ಕೊಂಡು ಬಂದ್ವಿ. ಅಲ್ಲೇ ಎಲ್ಲ ಇರುತ್ತೆ, ನಾವು ಮಸಾಲೆ ಜಸ್ಟ್ ರೆಡಿ ಮಾಡಿ ಕೊಟ್ಟರೆ ಸಾಕು. ಅಲ್ಲಿ ಎಲ್ಲ ಅಂಗಡಿಗಳಿರುತ್ತೆ ಗ್ರೈಂಡಿಂಗಿಗೆ, ಮಿಕ್ಸಿಂಗಿಗೆ ಎಲ್ಲ. ನಾವು ಅಲ್ಲಿಂದ ಮಸಾಲೆ ಎಲ್ಲ ಆಡಿಸ್ಕೊಂಡು ತೊಗೊಬಂದು ಕೊಡ್ತೀವಿ. ಭಟ್ರು ಅಡುಗೆ ಮಾಡ್ತಾರೆ.
ಬೇರೆ ಮಾಡ್ಕೊತೀನಿ ಅಂದ್ರೆ ಅಣ್ಣವ್ರು ಇಲ್ಲಿ ಇದ್ರಲ್ಲ.
ಫ್ರೆಂಡ್ಸ್, ಇನ್ನು ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಸೇವೆ ಮಾಡಿದ್ದು ಬಂದು ನಮ್ಮ ಅತ್ತೆ. ನಮ್ಮ ಅತ್ತೆಯವರು ಈ ಸೇವೆನ ಮಾಡಿಸಿದ್ರು. ಏನೋ ಹರಕೆ ಮಾಡ್ಕೊಂಡಿದ್ರು ಅಂತ ಹೇಳಿ ಈ ಸೇವೆನ ಮಾಡಿಸಿದ್ರು. ಆ್ಯಂಡ್ ನಮ್ಮ ರಿಲೇಷನ್ಸ್ ಎಲ್ಲರೂ ಬಂದಿದ್ದರು. ಊಟ ಕೂಡ ಎಲ್ಲ ತುಂಬಾ ಚೆನ್ನಾಗಿತ್ತು. ಇವರೆಲ್ಲ ನಮ್ಮ ರಿಲೇಟಿವು. ಸೊ ಇವಾಗ ಮಾತಾಡ್ತಾರೆ ನೋಡಿ, ಇವರೇ ನಮ್ಮ ಅತ್ತೆ, ನಮ್ಮ ಅತ್ತೆಯ ಅಕ್ಕ ಮಾತಾಡ್ತಾರೆ ನೋಡಿ.
ಏನಮ್ಮ, ದೇವ್ರ ಸೇವೆ ಮಾಡಿದೆ, ಏನ್ ಅನ್ಸ್ತು?
ಸಂತೋಷ ಆಯ್ತು.
ಸಂತೋಷ.
ಇದ್ದಾಗ ಎಲ್ಲ ಸಂತೋಷವೇ.
ಆಯ್ತು.
ತಾಯಿ ಕಾಪಾಡವ, ಎಲ್ರೂ ಕಾಪಾಡವ. ನನ್ನ ಆರೋಗ್ಯ ಆಯಸ್ಸು ಚೆನ್ನಾಗಿಟ್ಟಿರವ, ಫಸ್ಟ್ ಆರೋಗ್ಯ ಕೊಡವ.
ಸಾಕಾ? ಅಷ್ಟೇ ಸಾಕಾ ಸೊಸೆಗೆ?
ಫ್ರೆಂಡ್ಸ್, ಇವರು ನಮ್ಮ ಅತ್ತೆ. ಸೊ ಇವರ ಅಕ್ಕನೇ ಆವಾಗಲೇ ಮಾತಾಡಿದ್ರಲ್ವ, ಅವರೇ ಸೇವೆ ಮಾಡ್ತಾ ಇರೋದು. ಇನ್ನು ಇವರೆಲ್ಲ ನಮ್ಮ ಅತ್ತೆ ಫ್ರೆಂಡ್ಸ್. ನಮ್ಮ ಅತ್ತೆ ಹೇಳ್ತಾಯಿದ್ರು, ಟೈಮ್ ಆಯಿತು ಹೋಗು ಊಟ ಮಾಡು, ವಿಡಿಯೋ ಮಾಡ್ಕೊಂಡು ನಿಂತಿದ್ಯಾ, ಊಟ ಮಾಡಲ್ವಾ ಅಂತ ಹೇಳಿಬಿಟ್ಟು. ಸೊ ಇನ್ನು ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್, ಕಬ್ಬಾಳಮ್ಮನ ಸೇವೆ. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಸಿ you all, bye.